ಹಾಂ, ಹೇಳಿ.
ನಮಸ್ಕಾರ. ನಮ್ಮ ಪಕ್ಷಕ್ಕೆ ಇವತ್ತು KRS ಪಕ್ಷಕ್ಕೆ ನಮ್ಮ ಪಕ್ಷ ಸಿದ್ಧಾಂತಗಳನ್ನ ನೋಡಿ ಒಪ್ಕೊಂಡು ಮೆಚ್ಚಿ ಇವರು ನಮ್ಮ ಶಿವಣ್ಣನವರು ನಮ್ಮ ಪಕ್ಷದ ಮೆಂಬರ್ಶಿಪ್ ತಗೊಂಡಿದ್ದಾರೆ. ಹಾಗೆ ಹುಡ್ಕೊಂಡು ಬಂದು ಡೊನೇಷನ್ ಕೊಟ್ಟಿದ್ದಾರೆ. ಇವರು ಸಹ ಅದೇ ರೀತಿ ನಮ್ಮ ಪಕ್ಷನ ಹುಡ್ಕೊಂಡು ಬಂದು ನಮ್ಮ ಪಕ್ಷ ಸಿದ್ಧಾಂತಗಳನ್ನೆಲ್ಲ ಒಪ್ಕೊಂಡು ಇವರು ಸಹ 100 ರೂಪಾಯಿ ಮೆಂಬರ್ಶಿಪ್ ತಗೊಂಡು 1000 ರೂಪಾಯಿ ಡೊನೇಷನ್ ಕೊಟ್ಟಿದ್ದಾರೆ. ಇವರ ಹೆಸರು ಶಿವಣ್ಣ ರಾಮಯ್ಯ ಅಂತ ಹೇಳ್ಬಿಟ್ಟು. ಸೊ ಇವರು ನಮ್ಮ ರಾಮಯ್ಯ ಅವರು ನಮ್ಮ ಪಕ್ಷಕ್ಕೆ ಏನಕ್ಕೋಸ್ಕರ ಬಂದರು, ನಮ್ಮ ಪಕ್ಷದ ಏನ್ ಸಿದ್ಧಾಂತಗಳನ್ನ ಒಪ್ಕೊಂಡಿದ್ದಾರೆ, ಅದನ್ನೊಂದು ಎರಡು ಮಾತುಗಳನ್ನ ಅವರ ಬಾಯಿನಲ್ಲಿ ಅವರೇ ಹೇಳಿ ಮಾತಾಡಿ.
KR ಪಕ್ಷದ ಸಿದ್ಧಾಂತಗಳನ್ನು ಒಪ್ಪಿ ಮತ್ತೆ ಅವರ ಪ್ರತಿಭಟನೆಗಳು ತುಂಬ ಪೂರ್ವಕವಾಗಿದೆ. ಮುಂದಿನ ಜನಾಂಗಕ್ಕೆ, ನಮಗಲ್ಲಿಲ್ಲ ಅಂತಂದ್ರು ಮುಂದಿನ ಪೀಳಿಗೆಗೆ ಉಪಯೋಗ ಆಗಬೇಕು. KR ಪಕ್ಷವನ್ನು ಬೆಂಬಲಿಸಿ. ನಮ್ಮ 7 ಕೋಟಿ ಜನಗಳೇ KR ಪಕ್ಷವನ್ನು ಬೆಂಬಲಿಸಿ, ರವಿಕೃಷ್ಣ ರೆಡ್ಡಿಯವರಿಗೆ ಬೆಂಬಲವನ್ನು ನೀಡಿ ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ.
ಹಾಗೆ ನಮ್ಮ ಶಿವಣ್ಣವರು ಒಂದೆರಡು ಮಾತು ಮಾತಾಡಿ.
ಸರ್, ನಾವು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ಸಾಸಲು ಹೋಬಳಿ ಆರೋಡಿ ಗ್ರಾಮದ ನಿವಾಸಿ. ನಾನು ಹಾಲಿ ಬೆಂಗಳೂರು ವಿಜಯಲಕ್ಷ್ಮಿ ಲೇಔಟಲ್ಲಿ ಕೆಲಸ ಇದು ಮಾಡಿಕೊಂಡು ಜನಸೇವೆ ಮಾಡಿಕೊಂಡು ವಾಸ ಇದ್ದೇನೆ. ಊರಲ್ಲೂ ಕೂಡ ಜಮೀನಿದೆ, ಅಲ್ಲೂ ಕೂಡ ಹೋರಾಟ ಮಾಡಿಕೊಂಡು ಇವರು ನಮ್ಮ ರವಿ ಕೃಷ್ಣಾರೆಡ್ಡಿ ಸಿದ್ಧಾಂತಗಳನ್ನು, KRS ಪಕ್ಷದ ಸಿದ್ಧಾಂತಗಳನ್ನು ನಂಬಿ ಈ ಪಕ್ಷಕ್ಕೆ ಈ ವಯಸ್ಸಲ್ಲಿ ಬರ್ತಾ ಇದ್ದೀನಿ. ಸಮಾಜಕ್ಕೆ ಏನೋ ಒಂದು ಸಂದೇಶ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರ ಬಲಗೈನ ನಾವು ಬೆಂಬಲ ಇದು ಮಾಡಿಕೊಂಡು ಅವರಿಗೆ ಬೆಂಬಲವಾಗಿ ನಿಲ್ಲಬೇಕು ಅಂತ ಹೇಳಿ ಹೋರಾಟವನ್ನು ನಾವು ಇದಕ್ಕೆ ಈ ಪಕ್ಷಕ್ಕೆ ಕೈ ಜೋಡಿಸ್ತಾ ಇದ್ದೀವಿ.
ಬಲಗೊಳಿಸಿ.
ಜೈ ಕರ್ನಾಟಕ, ಜೈ ಹಿಂದ್, Jai KRS.
ಜೈ KRS. Okay, thank you.
ಹಾಗೆ ಅವ್ರದ್ದು ಸೇರಿಸ್ಕೊಂತೀರಾ, ಇಬ್ಬರು ಮೆಂಬರ್ ಆಗಿರೋರು.